ಪಿತಾಮಹ, ನಮೋ ನಮಃ.
ಶುಭಮಸ್ತು ಗಂಗೆ, ನಿನ್ನ ಪ್ರಯಾಣ ಶುಭಕರವಾಗಿರಲಿ.
ಪ್ರಯಾಣ? ಯಾವ ಪ್ರಯಾಣದ ಬಗ್ಗೆ ನೀವು ಹೇಳುತ್ತಿರುವಿರಿ?
ದೇವಲೋಕದಿಂದ ಭೂಲೋಕದ ಕಡೆಗೆ. ರಾಜ ಭಗೀರಥನ ತಪಸ್ಸನ್ನು ಮೆಚ್ಚಿ ಆತನನ್ನು ಅನುಸರಿಸಿ ಪಾತಾಳಕ್ಕೆ ಹೋಗುವ ಮಾತು ಕೊಟ್ಟಿರುವೆಯಲ್ಲ.
ನಿಜ ಬ್ರಹ್ಮದೇವ, ಆದರೆ ನನ್ನ ಶಕ್ತಿಯನ್ನು ತಡೆಯಲು ಭೂಲೋಕದಲ್ಲಿ ವ್ಯವಸ್ಥೆಯಾದರೆ ಮಾತ್ರ ನಾನು ಭೂಲೋಕಕ್ಕೆ ಬರುತ್ತೇನೆಂದು ಭಗೀರಥನಿಗೆ ಹೇಳಿರುವೆ. ಭೂಲೋಕದಲ್ಲಿ ನನ್ನ ಶಕ್ತಿಯನ್ನು ತಡೆಯುವವರು ಯಾರಾದರೂ ಇರಲು ಸಾಧ್ಯವೇ?
<laughs> ಭೂಲೋಕದಲ್ಲಿಲ್ಲದಿದ್ದರೇನು, ಕೈಲಾಸದಲ್ಲಿರಬಾರದೆ? ರಾಜ ಭಗೀರಥ ತಪಸ್ಸಿನಿಂದ ಪರಮೇಶ್ವರನನ್ನೂ ಒಲಿಸಿಕೊಂಡಿದ್ದಾನೆ. ಆ ಪರಮೇಶ್ವರ ನಿನ್ನನ್ನು ಭೂಲೋಕದಲ್ಲಿ ತಡೆಯುತ್ತೇನೆ ಎಂದು ರಾಜ ಭಗೀರಥನಿಗೆ ಮಾತನ್ನಿತ್ತಿದ್ದಾನೆ. ಇನ್ನೇನು, ಭಗೀರಥ ನಿನ್ನನ್ನು ಭೂಮಿಗೆ ಆಹ್ವಾನಿಸುವುದು ಒಂದೇ ಉಳಿದಿದೆ.